ಹಲೋ ಎವ್ರಿವನ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ನೀವು ಕೊಡುವಂತಹ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರಿಪ್ಷನ್ ಇಂದಾನೆ ನಾವು ಇನ್ನೂ ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತು ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ಇರೋ ವಿಷಯ ಏನಪ್ಪಾ ಅಂತಂದ್ರೆ, ನಾನು ಒಂದು ಐರನ್ ಕಡಾಯಿನ ತರಿಸಿದ್ದೆ. ಸೊ Flipkart ಮತ್ತೆ Amazon ಅಲ್ಲಿ ಎರಡರಲ್ಲೂ ಒಂದೊಂದು ಐರನ್ ಕಡಾಯಿನ ತರಿಸಿದ್ದೆ. ಇದಕ್ಕಿಂತ ಮುಂಚೆ ನನ್ನ ಹತ್ರ ಸಿಲ್ವರ್ ಕಡಾಯಿ ಇತ್ತು. ಅದಾದ್ಮೇಲೆ ಎಲ್ಲಾ ಹೆಣ್ಮಕ್ಳು ತರನೇ ನನ್ಗೂ ಒಂದು ಆಸೆ ಭಾವನೆ ಇರುತ್ತಲ್ವಾ, ಮಾರ್ಕೆಟ್ ಅಲ್ಲಿ ಫಸ್ಟ್ ಏನ್ ಬಂದಿರುತ್ತೆ ಅದು ನಾವೇ ತಗೋಬೇಕಂತ. ಸೊ ಅದಾದ್ಮೇಲೆ non stick kadai ಕೂಡ ತರಿಸಿದ್ದೆ. ಸೊ ನಮ್ಮಮ್ಮ ಮನೆಗ್ ಬಂದಾಗ ಅವ್ರು ನನ್ಗೆ ಬೈಯಕ್ ಸ್ಟಾರ್ಟ್ ಮಾಡಿದ್ರು, non stick ಎಲ್ಲ ಯಾಕೆ ಯೂಸ್ ಮಾಡ್ತಾ ಇದೆ, ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಹಾಗೆ ಹೇಗೆ ಅಂತ ನನ್ಗೆ ಬೈಯಕ್ ಸ್ಟಾರ್ಟ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಇದೆ non stick, but use ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಐರನ್ ಕಡಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಯೂಸ್ ಮಾಡು ಅಂತ ನಮ್ಮಮ್ಮ ನನಗೆ ತುಂಬಾ ಫೋರ್ಸ್ ಮಾಡಿದ್ರು. ಹಾಗಾಗಿ ಅವ್ರು ಹೇಳಿದ್ದು ನನಗೆ ಕರೆಕ್ಟ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನಿಲ್ಲಿ ಐರನ್ ಕಡಾಯಿ ತರಿಸಿದ್ದೀನಿ. ಸೊ ಇದು ಬಂದು Flipkart ಅಲ್ಲಿ ನಾನು ಆರ್ಡರ್ ಮಾಡಿದೆ. ಇದೊಂದು ಅರೌಂಡ್ 350-400 ರೇಂಜ್ ಅಲ್ಲಿ ಇತ್ತು. ಅದು ಒಂದು ತರಿಸಿದ್ದೆ, ಅದನ್ನು ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಇದು Amazon ಅಲ್ಲಿ ಒಂದು ಆರ್ಡರ್ ಮಾಡಿ ತರಿಸಿದ್ದೆ. ಇದು ಫಸ್ಟ್ ತೋರಿಸಿದ್ದು ವೆಯ್ಟ್ ತುಂಬಾ ಕಡಿಮೆ ಇದೆ, ಆರಾಮಾಗಿ ಯೂಸ್ ಮಾಡ್ಬೋದು. ಸ್ವಲ್ಪ ಸೈಜು ಕೂಡ ಸ್ವಲ್ಪ ದೊಡ್ಡದಾಗೇನೆ ಇದೆ. ಅದಾದ್ಮೇಲೆ ಇದು Amazon ಅಲ್ಲಿ ನಾನು ತರ್ಸಿರೋದು ಏನಪ್ಪಾ ಅಂತಂದ್ರೆ, ವೆಯ್ಟ್ ತುಂಬಾ ಜಾಸ್ತಿ ಇದೆ, ಸೈಜ್ ತುಂಬಾ ಚಿಕ್ಕದಿದೆ. ಇದೇನೋ 7 mm ಏನೋ ಸಮಥಿಂಗ್ ಏನೋ weight almost all 1-1.5 kg weight ಇದೆ. ಇದು ಬಿಸಿ ಆಗಕ್ಕೆ ತುಂಬಾ ಟೈಮ್ ತಗೊಳುತ್ತೆ ಅಂತ ಅನ್ಸುತ್ತೆ. ಬಟ್ ನನಗಂತೂ ಎರಡೂನು ಇಷ್ಟ ಆಯ್ತು. ಯಾಕಂದ್ರೆ ನನ್ನ ಹತ್ರ ಐರನ್ ಕಡಾಯಿ ಇರ್ಲಿಲ್ಲ, ನಮ್ಮ ಮನೇಲಿ ಇರೋದೇ ಇಬ್ರು. ಸೊ ಇಬ್ರಿಗೆ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಕುಕಿಂಗ್ ಮಾಡೋದಕ್ಕೆ ಎರಡೂನು ಚೆನ್ನಾಗಿದೆ ಅಂತ ನನಗೇನೋ ಅನ್ನಿಸ್ತು. ಬಟ್ ವೆಯ್ಟ್ ಮಾತ್ರ ತುಂಬಾನೇ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಇದು ಬಿಸಿ ಆಗಕ್ಕೆ ಎಲ್ಲ ತುಂಬಾ ಟೈಮ್ ತಗೊಳುತ್ತೆ. ಸಿಂಪಲ್ ಆಗಿ ಅಡ್ಗೆ ಮಾಡೋದಕ್ಕೆ ಏನೂ ಆಗೋದಿಲ್ಲ. ಹಾಗಾಗಿ ನನ್ಗೆ ಪರ್ಸ್ನಲಿ ಎರಡು ಕಡಾಯಿ ತುಂಬಾನೇ ಇಷ್ಟ ಆಯ್ತು. ಇದು ಸ್ವಲ್ಪ ಚಿಕ್ಕದಾಗೆ ಇದೆ. ಸೊ ಪರವಾಗಿಲ್ಲ, ಸ್ವಲ್ಪ ಅಡ್ಗೆ ಮಾಡ್ಕೊಳಕ್ ಏನ ಅನ್ಸಲ್ಲ ಅಂತ ಹೇಳ್ಬಿಟ್ಟು ನಾನು ಎರಡು ಕಡಾಯಿನೂ ಇಟ್ಕೋಬೇಕಂತ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಇದು ರಿಟರ್ನ್ ಕೂಡ ಮಾಡಕ್ಕಾಗಲ್ಲ. ನಾನು ಆರ್ಡರ್ ಮಾಡಿ ಊರಿಗೆ ಹೋಗಿದ್ದೆ. ಬಂದ್ಮೇಲೆ ಬಂದಾಗ ಓನರ್ಗೆ ರಿಸೀವ್ ಮಾಡ್ಕೊಳಕ್ ಹೇಳಿದ್ದೆ. ಅವ್ರು ಇಸ್ಕೊಂಡು ಇಟ್ಕೊಂಡು ಆಲ್ಮೋಸ್ಟ್ ಆಲ್ ರಿಟರ್ನ್ ವ್ಯಾಲಿಡಿಟಿನ ಮುಗ್ದೋಗ್ಬಿಟ್ಟಿದೆ. ಸೊ ಇವಾಗ ನನ್ಗೆ ರಿಟರ್ನ್ ಮಾಡಕ್ಕೆ ಆಪ್ಷನ್ನೇ ಇಲ್ಲ. ಸೊ ತರ್ಸಿರೋ ತಪ್ಪಿಗೆ ಹೆಂಗಿದ್ರು ನಾನು ಯೂಸ್ ಮಾಡ್ಕೊಳ್ಳೇಬೇಕು. ಸೊ ಹಾಗಾಗಿ ನಾನು ಈ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ನೀವೇನಾದ್ರೂ non stick ಎಲ್ಲ ಯೂಸ್ ಮಾಡ್ತಾ ಇದ್ರೆ ಸ್ವಲ್ಪ ಐರನ್ನು, ಸ್ಟೀಲು ಆ ಥರಕ್ಕೆ ಬನ್ನಿ. ಯಾಕಂದ್ರೆ ನಮ್ಮ ಆರೋಗ್ಯ ತುಂಬಾನೇ ಒಳ್ಳೆ ಕಾಪಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನಾನು ನಿಮ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. Thanks for watching. See in the next vlog.